ತುಮಕೂರಲ್ಲಿ ರಾತ್ರಿ ಗುಡುಗು ಸಹಿತ ಧಾರಾಕಾರ ಮಳೆಯಾಗಿದೆ. ಭಾರಿ ಮಳೆಗೆ ತುಂಬಿ ಹರಿತಾ ಇವೆ ಹಳ್ಳ ಕೊಳ್ಳಗಳು. ಸೇತುವೆ ರಸ್ತೆ ಮೇಲೆ ಈ ರೀತಿಯ ಮಳೆ ನೀರು ಇರೋದ್ರಿಂದಾಗಿ ಜನ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾಚಘಟ್ಟ ಗ್ರಾಮಕ್ಕೆ ತೆರಳುವಂಥ ಸೇತುವೆ ಅದು ಜಲಾವೃತ ಆಗಿದೆ.
ನಮ್ಮೂರ ಚಿಕ್ಕಟ್ಟೆ ದಾರಿ.
ತಿಪಟೂರು ತಾಲೂಕಿನಲ್ಲಿರುವಂಥ ಮಾಚಘಟ್ಟ ಗ್ರಾಮ ರಾತ್ರಿ ಇಡೀ ಧಾರಾಕಾರವಾಗಿ ಮಳೆಯಾಗಿದೆ. ಮಳೆಯಿಂದಾಗಿ ಈ ರೀತಿಯ ಅವಾಂತರಗಳು ಸೃಷ್ಟಿಯಾಗಿವೆ. ಗುಬ್ಬಿ, ತಿಪಟೂರು ಆಗಿರ್ಬೋದು, ಕುಣಿಗಲ್ ಸೇರಿದಂತೆ ಜಿಲ್ಲಾದ್ಯಂತ ಭಾರಿ ಮಳೆ ಆಗಿದೆ.
ಬೊಬ್ಬಿರತೂರು ನಮ್ಮೂರ ಕೆರೆ ನೀರು ಕೊಡಿ.
ಹಲವೆಡೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಈ ರೀತಿಯ ಅವಾಂತರ ಸೃಷ್ಟಿಯಾಗಿದೆ. ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಇಡೀ ರಾತ್ರಿ ಮಳೆ ಆಗಿದೆ ತುಮಕೂರು ಭಾಗದಲ್ಲಿ. ರಾತ್ರಿ ಗುಡುಗು ಸಹಿತ ಧಾರಾಕಾರ ಮಳೆ ಆಗಿರೋದ್ರಿಂದಾಗಿ ಹಳ್ಳಕೊಳ್ಳಗಳು ತುಂಬಿ ಹರಿತಾ ಇವೆ. ಒಂದು ಕಡೆ ರೈತರಿಗೆ ಸಂತೋಷ ಇರಬಹುದು, ಆದರೆ ರಸ್ತೆ ಅದು ಇದ್ದಕ್ಕಿದ್ದಾಗೆ ಈ ರೀತಿಯಾಗಿ ಸೇತುವೆ ಮೇಲೆ ನೀರು ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆ ಕಡೆಯಿಂದ ಈ ಕಡೆ ಬರೋಕ್ಕಾಗ್ತಾ ಇಲ್ಲ, ಈ ಕಡೆ ಇದ್ದವರು ಆ ಕಡೆ ಹೋಗೋಕ್ಕಾಗ್ತಾ ಇಲ್ಲ.
ಕಟ್ಟೆ ದಾರಿ.
ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ತುಮಕೂರು ಭಾಗದಲ್ಲಿ. ನಿರಂತರ ಮಳೆ ಆಗ್ತಾ ಇದೆ. ಇನ್ನು ಐದು ದಿನಗಳ ಕಾಲ ಭಾರಿ ಮಳೆ ಇದೆ.
ಬೊಬ್ಬಿರತೂರು ನಮ್ಮೂರ ಕೆರೆ ನೀರು ಕೊಡಿ.